ನಮಸ್ಕಾರ, ನಾನು ಗಾಯಕ ಅನುರಾಗ್ ಗದ್ದಿ. Book Brahma ವಿಶೇಷ ಕವಿತೆ ಒಂದು ಎಪಿಸೋಡಲ್ಲಿ ನಾನೊಂದು ಜರಗನಹಳ್ಳಿ ಶಿವಶಂಕರ್ ಅವರ ಒಂದೆರಡು ಹನಿಗವಿತೆಗಳನ್ನು ವಾಚಿಸ್ತೇನೆ, ಹಾಗೆ ಅದರ ಜೊತೆಲಿ ಹಾಡ್ತೇನೆ. ಕವಿತೆ ಹೀಗಿದೆ. ಮನವ ಮಣ್ಣ ಮಾಡಿ ಭಕ್ತಿ ಬೀಜ ಬಿತ್ತಿ ನಂಬುಗೆಯ ಮಳೆಗರೆದರೆ ಮರವಾಗಿ ಫಲಿಸಿತ್ತು ನೋಡ ಮುಕ್ತಿ ಅನ್ನುವಂಥ ಈ ಕವಿತೆ. ಆಮೇಲೆ ಕುಂಬಾರರು ಮಾಡಿದ ಮಡಿಕೆಗೆ ಗಾಣಿಗರ ಹೆಣ್ಣೆಯ ತುಂಬಿ ಒಕ್ಕಲಿಗರು ಬೆಳೆದ ಹತ್ತಿಯ ಒಸೆದು ಬತ್ತಿಯ ಮಾಡಿ ದೀಪವ ಹಚ್ಚಿದರೆ ಹಲವು ಜಾತಿಗಳು ಕೂಡಿ ಕುಲಗೆಟ್ಟ ಬೆಳಕು ನೋಡ ಅನ್ನೋ ಇವೆರಡು ಜರಗನಹಳ್ಳಿ ಶಿವಶಂಕರ್ ಅವರ ಹನಿಗವಿತೆಗಳು. ಮನವ ಮಣ್ಣ ಮಾಡಿ ಭಕ್ತಿ ಬೀಜ ಬಿತ್ತಿ, ಮನವ ಮಣ್ಣ ಮಾಡಿ ಭಕ್ತಿ ಬೀಜ ಬಿತ್ತಿ, ನಂಬುಗೆಯ ಮಳೆಗರೆದರೆ, ನಂಬುಗೆಯ ಮಳೆಗರೆದರೆ ಮರವಾಗಿ ಫಲಿಸಿತ್ತು ನೋಡ ಮುಕ್ತಿ ಮುಕ್ತಿ ಮುಕ್ತಿ, ಓಹ್ ಮುಕ್ತಿ ಮುಕ್ತಿ ಮುಕ್ತಿ. ಮನವ ಮಣ್ಣ ಮಾಡಿ ಭಕ್ತಿ ಬೀಜ ಬಿತ್ತಿ.